ಸಮವಸ್ತ್ರ ಕಡ್ಡಾಯ ಮಾಡಿದ ಆದೇಶ ಇದು.
ಹೈಕೋರ್ಟಿನ ಒಂದು ಆದೇಶ ಆಗಿತ್ತು, ಯಾವುದಾದರೂ ಒಂದು ಸಂಸ್ಥೆ ತನ್ನ ಆವರಣದಲ್ಲಿ ಸಮವಸ್ತ್ರವನ್ನು ಕಡ್ಡಾಯ ಮಾಡಿದರೆ ಅದು ಧಾರ್ಮಿಕ ಹಕ್ಕುಗಳ ಉಲ್ಲಂಘನೆ ಅಲ್ಲ ಅಂತ ಹೈಕೋರ್ಟ್ ಹೇಳ್ತು ಅಷ್ಟೇ. ಇಸ್ಲಾಂನಲ್ಲಿ ಹಿಜಾಬ್ ಕಡ್ಡಾಯ ಅಲ್ಲ ಅಂತ ಸುಪ್ರೀಂ ಕೋರ್ಟ್ ಹೇಳಿತ್ತು. ಉಡುಪಿಯ ಗರ್ಲ್ಸ್ PU ಕಾಲೇಜಿನ 6 ಜನ ವಿದ್ಯಾರ್ಥಿನಿಯರು ಹೈಕೋರ್ಟಿಗೆ ಹೋದರು. ಕಾಲೇಜಿನಲ್ಲಿ ನಮಗೆ ಹಿಜಾಬ್ ಧರಿಸಿ ಕುಳಿತುಕೊಳ್ಳೋದಕ್ಕೆ ಅವಕಾಶ ಕೊಡಬೇಕು ಅಂತ. ಅದಕ್ಕಿಂತ ಮುಂಚೆ ಅವರು ಕಾಲೇಜಿನ ಕಮಿಟಿಗೆ ಮನವಿ ಮಾಡಿಕೊಳ್ತಾರೆ. ಕಮಿಟಿ ರಾಜ್ಯ ಸರ್ಕಾರವನ್ನು ಕೇಳುತ್ತೆ. ರಾಜ್ಯ ಸರ್ಕಾರ ನಾವು ತಜ್ಞರಿಂದ ವರದಿ ಪಡಿಬೇಕು, ಅಲ್ಲಿ ತನಕ ಯಥಾಸ್ಥಿತಿ ಕಾಪಾಡಿ ಅಂತ ಹೇಳ್ತಾರೆ. ಅಲ್ಲಿ ತನಕ ಆ ಹುಡುಗಿಯರು ಹಿಜಾಬ್ ಧರಿಸಿಕೊಂಡು ಬರ್ತಾ ಇರಲಿಲ್ಲ. ಆದ್ರಿಂದ ಯಥಾಸ್ಥಿತಿ ಕಾಪಾಡುವುದು ಅಂದ್ರೆ ವಿತೌಟ್ ಹಿಜಾಬ್ ಬರೋದು ಅಂತ ಉಡುಪಿಯ ಗೌರ್ಮೆಂಟ್ PU ಕಾಲೇಜಿನ ಪ್ರಿನ್ಸಿಪಲ್ ನಿರ್ಧಾರಕ್ಕೆ ಬರ್ತಾರೆ. ಆಗ 6 ಜನ ಹುಡುಗಿಯರು ಹೈಕೋರ್ಟಿಗೆ ಬಂದರು. ಹೈಕೋರ್ಟ್ನಲ್ಲಿ ವಿವರವಾದ ವಿಚಾರಣೆ ನಡೀತು. ವಿಚಾರಣೆ ನಡೆದ ನಂತರ ಹಿಜಾಬ್ ನಿಷೇಧ ಅಂತಾನೂ ಹೇಳಲಿಲ್ಲ, ಹಿಜಾಬ್ನ ಪರವಾಗಿಯೂ ತೀರ್ಪಿರಲಿಲ್ಲ. ಹೈಕೋರ್ಟ್ ಹೇಳಿದ್ದು, ಯಾವುದಾದರೂ ಸಂಸ್ಥೆ, ಅದು ಶಾಲೆ ಕಾಲೇಜೇ ಆಗಿರಬೇಕು ಅಂತಿಲ್ಲ, ತನ್ನ ಆವರಣದೊಳಗೆ ಇಂಥದ್ದೇ ಬಟ್ಟೆ ತೊಡಬೇಕು, ಇಂಥದ್ದು ತೊಡಂಗಿಲ್ಲ ಅನ್ನುವ ಕಟ್ಟಳೆಯನ್ನು ಹಾಕಿದ್ರೆ, ಕರಾರನ್ನು ಹಾಕಿದ್ರೆ ಅದು ಯಾರದೇ ಧಾರ್ಮಿಕ ಹಕ್ಕಿನ ಉಲ್ಲಂಘನೆ ಅಲ್ಲ ಅಂತ ಹೈಕೋರ್ಟ್ ಹೇಳ್ತು. ಹಿಜಾಬ್ ನಿಷೇಧ ಆಗಿಲ್ಲ. ಆ ನಂತರ ಸುಪ್ರೀಂ ಕೋರ್ಟ್ಗೆ ವಿಷಯ ಹೋಯ್ತು. ಇಸ್ಲಾಂನಲ್ಲಿ ಹಿಜಾಬ್ ಕಡ್ಡಾಯ ಅಲ್ಲ ಅಂತ ಸುಪ್ರೀಂ ಕೋರ್ಟ್ ಹೇಳ್ತು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.